Lakshmi Hegde ಉಳಿಸಿ ಹೋಗಿರುವ ಪ್ರಶ್ನೆಗಳು. ವೀಕ್ಷಕರೇ, ಇದು sanmarga ಸಂಪಾದಕೀಯ. ನಾನು ನಿಮ್ಮ ಶಂಶೀರ್ ಬಡೋಳಿ. ಮಾಧ್ಯಮಗಳ ಮುಖಪಟದಲ್ಲಿ ಜಾಗ ಪಡೆಯಬೇಕಾಗಿದ್ದ lakshmi_hegde ಎಂಬ ತಾಯಿ ಯಾರ ಗಮನಕ್ಕೂ ಬಾರದೆ ತನ್ನ ಊರು ಇಳಂತಿಲದ ಅಷ್ಟಿಷ್ಟು ಹಿರಿಯರ ಕರುಣೆಯ ಮಾತುಗಳಿಗೆ ಆಹಾರವಾಗಿ ಜನವರಿ ಏಳರಂದು ಇಹಲೋಕ ತ್ಯಜಿಸಿದರು. ಹಾಗಂತ ದಕ್ಷಿಣ ಕನ್ನಡ ಜಿಲ್ಲೆಯ ಉಪ್ಪಿನಂಗಡಿ ಸಮೀಪದ ಇಳಂತಿಲದ ಈ lakshmi_hegde ಪ್ರಸಿದ್ಧರಲ್ಲ. ಇನ್ಫೋಸಿಸ್ನ ಸುಧಾಮೂರ್ತಿ, ಅಥ್ಲೆಟಿಕ್ಸ್ನ ಪಿ ಟಿ ಉಷಾ, ಕಾಂಗ್ರೆಸ್ ಮುಖಂಡೆ ಸೋನಿಯಾ ಗಾಂಧಿ ಅಥವಾ I T ಕ್ಷೇತ್ರದ ಕಿರಣ್ ಮಜುಂದಾರ್ ಇವರಂತೆ ಸಾಧಕಿಯೂ ಅಲ್ಲ. ಆದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಕನ್ಯಾನದ ಭಾರತ್ ಸೇವಾಶ್ರಮದಲ್ಲಿ ನಡೆದ ಇವರ ಸಾವು ಸಮಾಜದ ಪಾಲಿಗೆ ಪಾಠದಾಯಕ. ನಿಜವಾಗಿ ಈ ತಾಯಿ ವೃದ್ಧಾಶ್ರಮದಲ್ಲಿ ಬದುಕಿನ ಸಂಧ್ಯಾ ಕಾಲವನ್ನ ಕಳೆಯಬೇಕಾದಂತಹ ಅಸಹಾಯಕಿಯಲ್ಲ. ಇಳಂತಿಲ ಎಂಬ ಊರಲ್ಲಿ ಸ್ವಂತದ್ದೊಂದು ಮನೆಯೂ ಅವರಿಗಿತ್ತು. ಏಳು ಮಕ್ಕಳನ್ನ ಹೆತ್ತಿದ್ರು. ಆದರೆ ಈ ತಾಯಿ ಮಕ್ಕಳ ನಡುವೆ ಅದೇನು ವೈಮನಸ್ಸು ಉಂಟಾಯಿತೋ ಗೊತ್ತಿಲ್ಲ, ಈ ವೃದ್ಧ ತಾಯಿ ಮಕ್ಕಳ ನಿರ್ಲಕ್ಷ್ಯಕ್ಕೆ ಒಳಗಾದರು. ಕೊನೆಗೆ ಮಕ್ಕಳ ನಡವಳಿಕೆಗೆ ಬೇಸತ್ತು ಪೊಲೀಸ್ ಠಾಣೆಯ ಮೆಟ್ಟಿಲೇರಿದರು. ಮಕ್ಕಳಿಗೆ ಕರೆಯೂ ಹೋಯಿತು. ಆದರೆ ತಾಯಿಯ ಆರೈಕೆ ಮಾಡಲು, ಕಾಳಜಿ ತೋರಲು ಮಕ್ಕಳು ನಿರಾಕರಣೆ ಮಾಡಿದರು. ಪೊಲೀಸ್ ಠಾಣೆಯಲ್ಲಿ ಒಂಟಿಯಾದ ಈ ತಾಯಿಯನ್ನ ಠಾಣಾಧಿಕಾರಿ ನಂದಕುಮಾರ್ ಭಾರತ ಸೇವಾಶ್ರಮಕ್ಕೆ ಸೇರಿಸಿದರು. ಮಾತ್ರವಲ್ಲ, ಮಗನ ಸ್ಥಾನದಲ್ಲಿ ನಿಂತು ಆಗಾಗ ಅವರ ಯೋಗಕ್ಷೇಮ ವಿಚಾರಿಸ್ತಾ ಪ್ರೀತಿಯನ್ನ ತೋರಿಸ್ತಾ ಇದ್ರು. ಇಂತಹ ಈ ತಾಯಿ ಈ ಆಶ್ರಮದಲ್ಲಿ ಇಹಲೋಕ ತ್ಯಜಿಸಿದಾಗ ಈ ಮಕ್ಕಳು ಕೊನೆಯ ಬಾರಿ ನೋಡುವುದಕ್ಕೆ ಆಗಲಿ, ಅಂತ್ಯ ಸಂಸ್ಕಾರ ಮಾಡೋದಕ್ಕೆ ಆಗಲಿ ಬರಲೇ ಇಲ್ಲ. ಆಶ್ರಮದಿಂದ ಕರೆ ಮಾಡಿ ವಿನಂತಿ ಮಾಡಿದರೂ ಅಂತ್ಯ ಸಂಸ್ಕಾರದಲ್ಲಿ ಭಾಗಿಯಾಗಿಲ್ಲ. ಕೊನೆಗೆ ಆಶ್ರಮದವರೇ ಸೇರಿ ಅಂತಿಮ ವಿಧಿವಿಧಾನ ಪೂರೈಸಿದರು. ಒಂದು ರೀತಿಯಲ್ಲಿ ಈ lakshmi_hegde ಕೆಲವು ಪ್ರಶ್ನೆಗಳನ್ನು ಉಳಿಸಿ ಹೋಗಿದ್ದಾರೆ. ಏಳು ಮಕ್ಕಳಿಗೆ ಜನ್ಮ ನೀಡಿದ ತಾಯಿಗೆ ಏಳು ಮಕ್ಕಳಲ್ಲಿ ಒಬ್ಬರು ನೆರವಿಗೆ ಬಾರದೇ ಇರುವುದಕ್ಕೆ ಕಾರಣ ಏನು? ಹಾಗಂತ ಮಕ್ಕಳನ್ನ ಕಟಾಕಟಿಯಲ್ಲಿ ನಿಲ್ಲಿಸುವುದು ಸುಲಭ ಮತ್ತು ನಿಲ್ಲಿಸಲೇಬೇಕು. ಹೆತ್ತಮ್ಮನನ್ನ ಬೀದಿಗೆ ಅಟ್ಟಿರುವುದಕ್ಕೆ ಮಕ್ಕಳು ಕೊಡುವ ಯಾವುದೇ ಸಮರ್ಥನೆಯೂ ತಿರಸ್ಕಾರಕ್ಕೆ ಯೋಗ್ಯ. ಈ ಮಕ್ಕಳೇನು ಪ್ರಯೋಗಾಲಯದಲ್ಲಿ ಹುಟ್ಟಿದ್ದು ಅಲ್ವಲ್ವಾ?
ಈ ಏಳು ಮಕ್ಕಳಲ್ಲಿ ಪ್ರತಿಯೊಂದನ್ನ ಈ lakshmi_hegde ಎಂಬ ತಾಯಿ ಒಂಬತ್ತು ತಿಂಗಳು ತನ್ನ ಹೊಟ್ಟೆಯಲ್ಲಿಟ್ಟು ಬೆಳೆಸಿದ್ರು. ಗರ್ಭದಲ್ಲಿರುವಂತಹ ಮಗುವಿಗೆ ಏನು ಹಾನಿಯಾಗದಿರಲಿ ಎಂದು ಈ ಒಂಬತ್ತು ತಿಂಗಳು ವಿಶೇಷ ಕಾಳಜಿಯನ್ನು ತೋರಿದರು. ಈ ಅವಧಿಯಲ್ಲಿ ಈ lakshmi_hegde ಎಷ್ಟು ಮದುವೆಗಳನ್ನು ತಪ್ಪಿಸಿಕೊಂಡಿದ್ದಾರೆ, ಎಷ್ಟು ಪ್ರಯಾಣಗಳನ್ನು ರದ್ದುಪಡಿಸಿಕೊಂಡಿದ್ದಾರೆ, ಎಷ್ಟು ಧಾರ್ಮಿಕ, ಸಾಮಾಜಿಕ ಮತ್ತು ಕೌಟುಂಬಿಕ ಕಾರ್ಯಕ್ರಮಗಳಿಗೆ ಗೈರಾಗಿದ್ದಾರೆ ಅನ್ನೋದು ಅವರಿಗಷ್ಟೇ ಗೊತ್ತು. ತಿನ್ನುವಾಗ, ಕುಡಿಯುವಾಗ, ಮಲಗುವಾಗ, ನಡೆಯುವಾಗ, ಹೀಗೆ ಎಲ್ಲ ಸಂದರ್ಭಗಳಲ್ಲೂ ಹೊಟ್ಟೆಯಲ್ಲಿರುವಂತಹ ಮಗುವಿನ ಕ್ಷೇಮದ ದೃಷ್ಟಿಯಿಂದ ಈ ತಾಯಿ ವಿಶೇಷ ಕಾಳಜಿ ತೋರಿರಬಹುದು. ಈ ಏಳು ಮಕ್ಕಳ ಗರ್ಭ ಧರಿಸಿದಲ್ಲಿಂದ ತೊಡಗಿ ಪ್ರಸವದವರೆಗೂ ಮತ್ತು ಆ ಬಳಿಕದಿಂದ ದೊಡ್ಡವರಾಗುವವರೆಗೆ ಈ lakshmi_hegde ತೋರಿರಬಹುದಾದ ಅಸಾಧಾರಣ ತಾಳ್ಮೆ, ಪ್ರೀತಿ ಮತ್ತು ಕಾಳಜಿಯನ್ನು ಪದಗಳಲ್ಲಿ ಹಿಡಿದಿಡಲು ಸಾಧ್ಯವಿಲ್ಲ. ಈ ತಾಯ್ತನದ ಭಾರವನ್ನು ಓರ್ವ ಹೆಣ್ಣಿಗೆ ಮಾತ್ರ ನಿಭಾಯಿಸಲು ಸಾಧ್ಯ ಎಂದು ಹೇಳುವಷ್ಟು ಇದು ಸವಾಲಿನದ್ದು. ಅಂದಹಾಗೆ ಇಷ್ಟೆಲ್ಲ ತ್ಯಾಗ ಪ್ರೀತಿಯನ್ನ ತೋರಿ ಮಕ್ಕಳನ್ನ ಬೆಳೆಸುವ ತಾಯಿ ವೃದ್ಧಾಪ್ಯದಲ್ಲಿ ಈ ಮಕ್ಕಳಿಂದಲೇ ಯಾಕೆ ಪರಿತ್ಯಕ್ತರಾಗ್ತಾರೆ ಎಂಬ ಪ್ರಶ್ನೆ ಸಹಜವಾಗಿಯೇ ಇಲ್ಲಿ ಮುನ್ನೆಲೆಗೆ ಬರುತ್ತೆ. ಮಕ್ಕಳನ್ನ ಕೃತಜ್ಞರು, ಹೆತ್ತವರ ಮಹತ್ವ ಗೊತ್ತಿಲ್ಲದವರು, ಧರ್ಮದ್ರೋಹಿಗಳು ಎಂದೆಲ್ಲ ಶರ ಬರೆದು ಆ ಪ್ರಶ್ನೆಯಿಂದ ತಪ್ಪಿಸಿಕೊಳ್ಳಬಹುದು. ಆದರೂ ಮಕ್ಕಳ್ಯಾಕೆ ಹೇಗಾಗ್ತಾರೆ ಎಂಬ ಪ್ರಶ್ನೆಯ ಗಂಭೀರತೆ ಹಾಗೆಯೇ ಉಳಿಯುತ್ತೆ. ಇದು ಓರ್ವ lakshmi_hegdeಯ ಪ್ರಶ್ನೆಯಲ್ಲ, ವೃದ್ಧಾಶ್ರಮದಲ್ಲಿರುವಂತಹ ವೃದ್ಧರನ್ನ ಮಾತ್ರ ಕೇಂದ್ರೀಕರಿಸಿ ಕೇಳಬೇಕಾದ ಪ್ರಶ್ನೆಯೂ ಅಲ್ಲ. ಈ ದೇಶದಲ್ಲಿ ಕೋಟ್ಯಾಂತರ ವೃದ್ಧರಿದ್ದಾರೆ. ಅವರೆಲ್ಲ ವೃದ್ಧಾಶ್ರಮದಲ್ಲಿ ಇಲ್ಲದೇ ಇರಬಹುದು, ಆದರೆ ಮನೆ ಎಂಬ ವೃದ್ಧಾಶ್ರಮದಲ್ಲಿ ನಿತ್ಯ ಕಣ್ಣೀರಿನ ಜೊತೆ ಬದುಕ್ತಾ ಇದ್ದಾರೆ ಎಂದು ವರ್ಷಂಪ್ರತಿ ರಿಲೀಸ್ ಆಗುವಂತಹ ಸಮೀಕ್ಷಾ ವರದಿಗಳು ಹೇಳುತ್ತೆ. ಮಗ ಮತ್ತು ಸೊಸೆ ಅಥವಾ ಮಗಳು ಮತ್ತು ಗಂಡ ಅಥವಾ ಇನ್ನಿತರ ಆಶ್ರಯದಾತರಿಂದ ನಿತ್ಯ ಮಾನಸಿಕ ಮತ್ತು ದೈಹಿಕ ಶೋಷಣೆಗೆ ಅವರು ಗುರಿಯಾಗ್ತಾ ಜೀವನ ಪ್ರೀತಿಯನ್ನೇ ಮರೆತು ಬದುಕ್ತಾ ಇದ್ದಾರೆ ಎಂದು ಈ ಸಮೀಕ್ಷೆ ಹೇಳುತ್ತಲೇ ಇದೆ. ವರ್ಷಾಂಪ್ರತಿ ಇಂತಹವರ ಸಂಖ್ಯೆ ಅಧಿಕ ಆಗ್ತಲೂ ಇದೆ. ಇದಕ್ಕೆ ಏನು ಕಾರಣ? ಹೆತ್ತು ಹೊತ್ತು ಸಾಕಿ ಬೆಳೆಸಿದವರೇ ಮಕ್ಕಳ ಪಾಲಿಗೆ ಭಾರ ಅನಿಸಿಕೊಳ್ಳೋಕೆ ಕಾರಣ ಏನು? ಹೆತ್ತವರ ಪಾಲು ಇದರಲ್ಲಿ ಇದೆಯಾ? ಅವರು ಮಕ್ಕಳ ನಡುವೆ ಪಕ್ಷಪಾತಿ ವರ್ತನೆ ತೋರುತ್ತಾರಾ? ಒಂದಿಬ್ಬರ ಪರವಹಿಸಿ ಉಳಿದ ಮಕ್ಕಳನ್ನ ನಿರ್ಲಕ್ಷ್ಯ ಮಾಡುವಂತಹ ವರ್ತನೆ ಅವರಲ್ಲಿ ಇದೆಯಾ? ಆಸ್ತಿಯಲ್ಲಿ ಅನ್ಯಾಯವಾಗಿ ವಿಲೇವಾರಿ ಮಾಡ್ತಾರಾ? ಮಕ್ಕಳಿಗೆ ಕೊಡುವಂತಹ ಪ್ರೀತಿಯಲ್ಲೂ ತಾರತಮ್ಯ ಎಸಗ್ತಾರಾ? ಅನುಕೂಲಸ್ಥ ಮಗನ ಅಥವಾ ಮಗಳ ಪರ ವಹಿಸುವಂತಹ ಮತ್ತು ಅದರಿಂದ ಕೌಟುಂಬಿಕ ಏರುಪೇರು ಆಗುವಂತಹ ಘಟನೆ ಹೆಚ್ಚಾಗತೊಡಗಿದೆಯಾ? ಅಥವಾ ಬಡತನ ಮತ್ತು ಔಷಧಿಗಾಗಿ ಖರ್ಚು ಮಾಡಲಾಗದ ಅಸಹಾಯಕತೆಯು ಹೆತ್ತವರ ಮೇಲೆ ಮಕ್ಕಳು ಏರಿ ಹೋಗುವುದಕ್ಕೆ ಮತ್ತು ಚುಚ್ಚು ಮಾತುಗಳಿಗೆ ಕಾರಣ ಆಗ್ತಿದೆಯಾ?
ಅಷ್ಟಕ್ಕೂ ಬಾಲ್ಯದಿಂದ ತೊಡಗಿ ಯೌವನ ಪ್ರಾಯದವರಿಗೆ ಪ್ರತಿಯೊಬ್ಬರಿಗೂ ಹೆತ್ತವರಿಂದಲೂ ಶಿಕ್ಷಕರಿಂದಲೂ ಸಮಾಜದಿಂದಲೂ ಜೀವನ ಪಾಠ ಲಭಿಸುತ್ತಲೇ ಇರುತ್ತೆ. ಹಾಗೆ ಮಾಡಬೇಕು, ಹೇಗೆ ಮಾಡಬಾರದು, ಹೇಗೆ ವರ್ತಿಸಬೇಕು ಮತ್ತು ಹೇಗೆ ಮಾಡಬಾರದು ಇತ್ಯಾದಿಗಳನ್ನು ಈ ಪ್ರಾಯದಲ್ಲಿ ಹೇಳಿಕೊಡಲಾಗುತ್ತೆ. ಹಾಗಂತ ಇಂತಹದೊಂದು ತರಬೇತಿಯು ವೃದ್ಧಾಪ್ಯಕ್ಕೆ ತಲುಪುವ ಹೆತ್ತವರಿಗೂ ನೀಡಬೇಕಾದ ಅಗತ್ಯ ಇದೆಯಾ? ವೃದ್ಧಾಪ್ಯಕ್ಕೆ ತಲುಪುವಂತಹ ಪ್ರಾಯದಲ್ಲಿ ಹೇಗೆ ಜೀವಿಸಬೇಕು, ಮಕ್ಕಳು ಮತ್ತು ಮರಿಮಕ್ಕಳೊಂದಿಗೆ ಹೇಗಿರಬೇಕು, ಮನೆಯ ವಾತಾವರಣವನ್ನು ಹೇಗೆ ತನಗೆ ಪೂರಕವಾಗಿ ಬಳಸಿಕೊಳ್ಳಬೇಕು, ತನ್ನ ಆಸೆ ಇಂಗಿತವನ್ನು ಪೂರೈಸಿಕೊಳ್ಳುವುದಕ್ಕೆ ಯಾವ ರೀತಿಯ ವರ್ತನೆ ಅಗತ್ಯ ಎಂಬಿತ್ಯಾದಿ ತರಬೇತಿಯನ್ನು ಹಿರಿಯರಿಗೆ ನೀಡುವ ಕಾರ್ಯಾಗಾರಗಳ ಅಗತ್ಯ ಇದೆಯಾ? ಬಾಲ್ಯದಲ್ಲಿ ಮಕ್ಕಳು ಹಠಮಾರಿ ಆಗುವಂತೆ ಹಿರಿ ಪ್ರಾಯಕ್ಕೆ ತಲುಪಿದವರು ಹಠಮಾರಿ ಆಗ್ತಾರೆ. ಇಂತಹ ಹಿರಿಯರು ಇರುವಂತಹ ಮನೆಗಳ ಸಮೀಕ್ಷೆ ಮತ್ತು ಮಕ್ಕಳಿಗೆ ಆ ಹಿರಿಯರ ಮನಸ್ಥಿತಿಯನ್ನು ಅರ್ಥ ಮಾಡಿಸುವ ವ್ಯವಸ್ಥಿತ ಪ್ರಯತ್ನ ನಡೆಯಬೇಕಾಗಿದೆಯಾ? ನಿಜವಾಗಿ ಮಕ್ಕಳ ಪಾಲಿನ ಸ್ವರ್ಗ ಮತ್ತು ನರಕ ಅವರ ಹೆತ್ತವರಾಗಿದ್ದಾರೆ ಎಂಬ ಅತಿ ಪ್ರಬಲ ಮತ್ತು ಪರಿಣಾಮಕಾರಿ ಪರಿಕಲ್ಪನೆ ನಮ್ಮ ಇಸ್ಲಾಮಿನದ್ದು. ಹೆತ್ತವರ ಮನನೋಯಿಸುವ ಮಕ್ಕಳು ದೇವಕೋಪಕ್ಕೆ ತುತ್ತಾಗುತ್ತಾರೆ ಎಂಬ ಅತಿ ಮಹತ್ವದ ಸಂದೇಶವನ್ನು ಇಸ್ಲಾಂ ಸಾರುತ್ತದೆ. ವೃದ್ಧ ಹೆತ್ತವರ ಬಗ್ಗೆ ಛೇ ಎಂಬ ಪದವನ್ನು ಬಳಸಬಾರದು ಎಂದು ಪವಿತ್ರ ಕುರ್ಆನ್ ತಾಕೀತು ಮಾಡಿದೆ. ಹಿಂದೂ ಧರ್ಮದಲ್ಲೂ ಹೆತ್ತವರ ಬಗ್ಗೆ ಮೌಲ್ಯಯುತ ಆದೇಶ ಇದೆ. ಶ್ರವಣಕುಮಾರನ ಕಥೆಯನ್ನ ಓದಿಯೇ ಎಲ್ಲ ಮಕ್ಕಳು ಬೆಳೀತಾ ಇದ್ದಾರೆ. ಸಮಸ್ಯೆ ಏನೆಂದ್ರೆ ಬಾಲ್ಯದಲ್ಲಿ ಕಲಿತ ಪಾಠ ಅವರು ಬೆಳೆದು ದೊಡ್ಡವರಾದಾಗ ಪಾಲನೆಗೆ ಬರುತ್ತಿಲ್ಲ ಎಂಬುದು. ಹೀಗಾಗಿ lakshmi_hegde ಮುಖ್ಯ ಆಗ್ತಾರೆ. ಇಂತಹವರ ಸಂಖ್ಯೆ ಅಸಂಖ್ಯ ಇದ್ದಿರಬಹುದು, ಆದರೂ ಹೀಗೆ ಬಹಿರಂಗಕ್ಕೆ ಬರುವುದು ಬಹಳ ಕಡಿಮೆ. ಅಷ್ಟಕ್ಕೂ ಆಗೊಮ್ಮೆ ಈಗೊಮ್ಮೆ ಬೆಳಕಿಗೆ ಬರುವಂತಹ ಇಂತಹ ಸುದ್ದಿಗಳನ್ನು ಪತ್ರಿಕೆಗಳು ಮುಖಪುಟದಲ್ಲಿ ಪ್ರಕಟ ಮಾಡಿದರೆ ಅದು ಸಾರ್ವಜನಿಕ ಚರ್ಚೆಗೂ ಒಳಗಾಗಬಹುದು ಮತ್ತು ಒಂದಷ್ಟು ಜಾಗೃತಿಗೂ ಕಾರಣ ಆಗಬಹುದು. ಇದುವೇ ಈ ಹೊತ್ತಿನ sanmarga ವಿಶೇಷ. ನಿರಂತರವಾಗಿ ನೋಡ್ತಾ ಇರಿ sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar group of companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ sanmarga news subscribe ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.